Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೋಮವಾರ ಬೆಳಗ್ಗೆ ನಮ್ಮ ಗ್ರಾಮ ದೇವತೆ ಹಬ್ಬ ಇದೆ, ಜಾತ್ರೆ ಇದೆ ಅಂತೆಲ್ಲ ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆ ಲಾಸ್ಟ್ ವ್ಲಾಗ್ನಲ್ಲೇ. ಸೊ ಆ ಒಂದು ವ್ಲಾಗ್ ಕಂಟಿನ್ಯೂ ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತು. ಹಿಂದಿನ ದಿನ ನೀವು ನೋಡಿರ್ತೀರ, ನಾನು ನಮ್ಮ ಚಿಕ್ಕಮ್ಮ ಮೈಸೂರಿಂದ ಬಂದರು ಅಂತ ಅಂದ್ಬಿಟ್ಟು ಹೋಗಿ ಕರ್ಕೊಂಡು ಬಂದಿದ್ದೆ. ಅದನ್ನು ನಾನು ಲಾಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ನಮ್ಮ ಅಪ್ಪ ಅಮ್ಮ ಮನೆಗೆ ಬಂದಿದ್ದರು. ಸೊ ಅಲ್ಲಿ ಹೋಗಿ ಎಲ್ಲರೂ ಕುತ್ಕೊಂಡು ಮಾತಾಡಿಬಿಟ್ಟು ಅದಾದಮೇಲೆ ನೈಟು ನಮ್ಮ ಮನೆಗೆ ಬಂದು ಎಲ್ಲ ಉಳ್ಕೊಂಡಿದ್ರು. ಸೊ ಬೆಳಗ್ಗೆ ಎದ್ದು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀವಿ ಇವಾಗ. ನಮ್ಮ ಚಿಕ್ಕಮ್ಮ ಮೈಸೂರಿಂದನೇ ಪೂಜೆಗೆಲ್ಲ ಏನು ಬೇಕು ದೇವರಿಗೆ ಎಲ್ಲನೂ ತೊಗೊಂಡು ಬಂದಿದ್ದರು. ಇನ್ನು ನಾನು ಬೆಳಗ್ಗೆ ಎದ್ದು ಬೇಗ ದೇವರಿಗೆ ಎಲ್ಲ ಹಾರ ಮಾಡ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ದೇವರಿಗೆ ಹಾರ ಎಲ್ಲ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನೊಂದು ಕಲಶಕ್ಕೆ ಹಾರ ಬೇಕಾಗಿತ್ತು. ಸೊ ಹಾಗಾಗಿ ನಮ್ಮ ಚಿಕ್ಕಮ್ಮ ಸರಿ ನಾನೇ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾ ಇದ್ದಾರೆ. ಇವಾಗ ನಾನು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು, ಹೂವೆಲ್ಲ ಮುಡಿಸಿ ಅಲಂಕಾರ ಮಾಡ್ಕೊಂಡಿದ್ದಾಯಿತು. ಹೊರಗಡೆ ಹೊಸಲೆಲ್ಲ ಒರೆಸ್ಕೊಂಡು ಹಾಗೆಯೇ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ಬಾಗಿಲೆಲ್ಲ ಒರೆಸ್ಕೊಂಡು ರಂಗೋಲಿ ಬಿಡ್ತಾಯಿದ್ದೀನಿ. ಸೊ ನನಗೆ ಪಟಪಟ ಅಂತ ರಂಗೋಲಿ ನೆನಪೇ ಆಗೋದಿಲ್ಲ. ಫಸ್ಟ್ ಆದರೆ ಎಷ್ಟು ರಂಗೋಲಿ ನೆನಪಾಗ್ತಿತ್ತು, ಬಟ್ ಇವಾಗ ಏನೋ ಒಂಥರ ಮರುವು ಮರುವು ಥರನೇ ಅನಿಸ್ತಾ ಇರುತ್ತೆ. ಯಾವ ರಂಗೋಲಿ ಹಾಕೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಸರಿ, ಈಸಿಯಾಗಿರೋದನ್ನೇ ಹಾಕೋಣ, ಸಿಂಪಲ್ ಆಗಿರೋದನ್ನೇ. ಏಕೆಂದರೆ ನಾವು ಬೆಳಗ್ಗೆ ಒಂದು ಐದೂವರೆ ಅಷ್ಟೊತ್ತಿಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ವಿ. ಏನಕ್ಕೆ ಅಂತ ಅಂದರೆ ಐದೂವರೆ ಮೇಲಾದರೆ ತುಂಬ ಜಾಸ್ತಿ ಜನ ಆಗೋಗ್ಬಿಡ್ತಾರೆ ದೇವಸ್ಥಾನದಲ್ಲಿ. ಅದ್ರೊಳಗಡೆ ಹೋದರೆ ನಮಗೆ ಆರಾಮಾಗಿ ದರ್ಶನ ಆಗುತ್ತೆ, ಅಷ್ಟೊಂದೇನು ಜನ ಇರಲ್ಲ ಅಂತ ಅಂದ್ಬಿಟ್ಟು ಬೇಗ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ನೋಡಿದ್ರೆ ಟೈಮ್ ಆಗಲೇ ಐದು ಗಂಟೆ ಆಗೋಗಿತ್ತು. ಇನ್ನು ಮನೆಯಲ್ಲಿ ಪೂಜೆ ಮಾಡಿ ಹೊರಡೋ ಅಷ್ಟೊತ್ತಿಗೆ ಲೇಟ್ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬೇಗ ಬೇಗನೆ ನಾನು ಕೂಡ ಎಲ್ಲ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಇನ್ನು ಇವಾಗ ರಂಗೋಲಿ ಹಾಕಿ ಇದೆಲ್ಲ ಆದಮೇಲೆ ಇನ್ನು ತುಳಸಿ ಗಿಡದ ಹತ್ರನೂ ಒಂದು ರಂಗೋಲಿ ಹಾಕಿ ಆಮೇಲೆ ಹೋಗಿ ದೇವ್ರ ಪೂಜೆ ಮಾಡಬೇಕು. ಸೊ ಇವಾಗ ಬೆಳಗ್ಗೆನೂ ಬೇಗನೆ ಎದ್ವಿ. ನೈಟ್ ಬೇರೆ ಅಪ್ಪು ನಿದ್ದೆನೇ ಮಾಡಿರಲಿಲ್ಲ, ಅವನಿಗೆ ಹಲ್ಲು ನೋವು ಬಂದುಬಿಟ್ಟು ತುಂಬ ನೈಟೆಲ್ಲ ನರಳ್ತಾ ಇದ್ದ. ಸೊ ನಾವು ಅದೇ ಅಂದ್ಕೊಂಡ್ವಿ ಇವತ್ತು ಇರುತ್ತೋ ಇಲ್ವೋ, ಯಾಕೆಂದರೆ ಇಲ್ಲಿ ನಾವು ಬಾಗಲಗುಂಟೆ ಹತ್ರನೇ ಒಬ್ಬರು ಡೆಂಟಿಸ್ಟ್ ಹತ್ರ ತೋರಿಸ್ತಾ ಇದ್ದಿದ್ದು. ಅಲ್ಲಿ ನೋಡಿದ್ರೆ ಅವರು ಕ್ಲಿನಿಕ್ ಓಪನ್ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ, if in case ಇಲ್ಲ ಓಪನ್ ಅಂತ ಅಂದರೆ ಬೇರೆ ಕಡೆ ಕರ್ಕೊಂಡು ಹೋಗಬೇಕಾಗುತ್ತೆ. ಸೊ ಹಾಗಾಗಿ ಒಂದ್ಸಲಿ ನೋಡಿಕೊಂಡು ಅದಾದಮೇಲೆ ಡಿಸೈಡ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಇನ್ನು ಅಪ್ಪು ಅಂತೂ ಫುಲ್ಲು ಡಲ್ಲಾಗಿ ಹೋಗ್ಬಿಟ್ಟಿದ್ದ ಬೆಳಗ್ಗೆ ಬೆಳಗ್ಗೆನೆ. ಅವ್ನು ಖುಷಿ ಖುಷಿಯಾಗಿ ಎದ್ದು ಆಟ ಆಡಿಕೊಂಡು ಚೆನ್ನಾಗಿದ್ದಾನೆ ಅಂತ ಅಂದರೆ ನನಗೊಂಥರ ಮೂಡ್ ಆರಾಮಾಗಿರುತ್ತೆ. ಇಲ್ಲ ಅಂತಂದರೆ ನನಗೂ ಏನೋ ಒಂಥರ ನನಗೇ ಪೇಯ್ನ್ ಆಗ್ತಿದೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಅವತ್ತಿನ ದಿನ ಅಂತೂ ಅಪ್ಪು ಫುಲ್ ಡಲ್ಲಾಗಿ ಹೋಗ್ಬಿಟ್ಟಿದ್ದ. ಇನ್ನು ಬೇಗ ಬೇಗನೆ ದೇವಸ್ಥಾನಕ್ಕೆ ಹೋಗಬೇಕಲ್ಲ ಅಂತ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ಅದಾದಮೇಲೆ ನಾವು ಕೂಡ ದೇವಸ್ಥಾನಕ್ಕೆ ಹೊರಟ್ವಿ.
ಮನೆಯಲ್ಲಿ ಪೂಜೆ ಎಲ್ಲ ಆಗೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಐದೂವರೆನೇ ಆಗೋಗ್ಬಿಟ್ಟಿತ್ತು. ಇನ್ನು ಬೇಗ ಬೇಗನೆ ಹೊರಟ್ವಿ ನಾವು. ಇನ್ನೂ ಅಲ್ಲಿ ಬಾಗಲಗುಂಟೆಗೆ ಹೋಗೋದಕ್ಕಂತೂ ನಾವು ಕಾಯ್ತಾ ಇದ್ದೀವಿ ಅಂತ ಹೇಳ್ಬೋದು. ಪ್ರತಿ ವರ್ಷ ನಾನು ನೈಟೇ ಹೋಗಿ ಕೊಂಡ ಎಲ್ಲ ನೋಡಿಕೊಂಡು ಬರ್ತಾಯಿದ್ದೆ. ಅದು ಅಡಿಕೆ ಕಂಬ ನಿಲ್ಸೋದಾಗಿರ್ಬೋದು, ಆಮೇಲೆ ಕೊಂಡ ಹಾಕೋದಾಗಿರ್ಬೋದು, ಅದನ್ನೆಲ್ಲ ನಾನು ಡೈರೆಕ್ಟಾಗಿ ನೋಡ್ತಾ ಇದ್ದೆ. ಬಟ್ ಈ ವರ್ಷ ನಾನು ಹೋಗಲೇ ಇಲ್ಲ. ನಮ್ಮ ಚಿಂಟು ಮತ್ತು ಅಭಿ ಇಬ್ಬರು ಹೋಗಿ ಕೊಂಡ ಹಾಕೋದನ್ನೆಲ್ಲ ನೋಡ್ಕೊಂಡು ಬಂದರು. ಸೊ ಬೆಳಗ್ಗಿನ ಜಾವ ಐದೂವರೆ ಐದು ಮುಕ್ಕಾಲು ಆಗಿತ್ತು. ಎಷ್ಟು ಜನ ಇದ್ದಾರೆ ನೋಡ್ಬೋದು. ನಾನು ಇದೇನಪ್ಪ ಇಷ್ಟು ಜನ ಇದ್ದಾರೆ, ಬೆಳ ಬೆಳಗಿನ ಜಾವನೂ ಇಷ್ಟು ಜನ ಸೇರ್ತಾರೆ ಅಂತಲೂ ಅಂದ್ಕೊಂಡಿರಲಿಲ್ಲ. ಆಮೇಲೆ ಅಲ್ಲಿ ಕ್ಯೂ ಸಿಸ್ಟಮ್ ನೋಡಿದ್ರಂತೂ ಫುಲ್ಲು ರಶ್ ಅಂತ ಹೇಳ್ಬೋದು. ಹಾಗೆಯೇ ಕೊಂಡ ಹಾಕಿದ್ರಲ್ವ, ಆ ಒಂದು ಬಿಸಿ ಹಬೆಗೆ ದೇವಸ್ಥಾನದ್ದು ಗೋಪುರ ಏನಿದೆ ಅದೇ ಫುಲ್ಲು ಬಿಸಿಯಾಗೋಗ್ಬಿಟ್ಟಿತ್ತು. ಅಷ್ಟು ಜಾಸ್ತಿ ಕೊಂಡ ಹಾಕಿದ್ರಲ್ವ, ಆ ಒಂದು ಹಬೆಗೆ ಹತ್ರನೂ ಕೂಡ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ ದೇವಸ್ಥಾನ ಹತ್ರ. ಸೊ ಇವಾಗ ನಾವು ಎಲ್ಲ ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಲೈನಲ್ಲಿ ನಿಂತ್ಕೊಂಡಿದ್ದೀವಿ. ಒಂದು almost one hour one and half ಅವರೇ ಆಗೋಯ್ತು ಕ್ಯೂಯಿಂದ ನಾವು ದೇವಸ್ಥಾನದ ತನಕ ಬರೋ ಅಷ್ಟೊತ್ತಿಗೆ. ಇನ್ನು ಕೆಲವೊಂದಷ್ಟು ಜನ ಮಧ್ಯ ಮಧ್ಯದಲ್ಲೇ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬಿಡ್ತಾಯಿದ್ರು. ಅದಕ್ಕೂ ಏನೋ ನಮಗೆ ಲೈನೇ ಮೂವ್ ಆಗ್ತಾ ಇರಲಿಲ್ಲ. ಆಮೇಲೆ ಲೈನ್ ಮೂವ್ ಆಗಿದ್ದೇನೆ ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದಮೇಲೆ. ಬಟ್ ನಿಜ ಕಾದು ನ್ಯಾಯವಾಗಿ ದೇವ್ರನ್ನ ಹೋಗಿ ದರ್ಶನ ಮಾಡ್ಕೊಂಡು ಬರೋದಿದೆಯಲ್ಲ, ಅದೇ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಇನ್ನು ದೇವಸ್ಥಾನ ಹತ್ತತ್ರ ನಾವು ಲೈನಲ್ಲಿ ಬರೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಆರು ಮುಕ್ಕಾಲೇ ಆಗೋಗ್ಬಿಟ್ಟಿತ್ತು. ಜೀವನ್ ಬೇರೆ ಆಫೀಸಿಗೆ ಹೋಗಬೇಕು, ಟೈಮ್ ಆಯಿತು, ಇನ್ನೂ ಎಷ್ಟೊತ್ತು ಅಂತ ಅಂದ್ಬಿಟ್ಟು ಅವ್ರು ಬೇರೆ ನನ್ನ ಮುಖ ಮುಖ ನೋಡ್ತಾಯಿದ್ರು. ನನಗೆ ಎಲ್ಲವ್ರು ಬೈತಾರೆ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಯಾಕೆ ಅಂತಂದರೆ ಅವರು ನಾನು ಬರಲ್ಲ ಅಂತಲೇ ಹೇಳಿದ್ರು ಫಸ್ಟು. ನಾನು ಹೇಗೆ ನೀನು ಆ ಥರ ಮಾಡೋಕ್ಕಾಗತ್ತೆ, ಬನ್ನಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರೋಣ ಹೋಗಿ ದೇವ್ರ ದರ್ಶನ, ಇನ್ನು ಸಂಜೆ ಎಲ್ಲ ಹೋಗೋಕ್ಕೆ ಆಗೋದಿಲ್ಲ, ಈ ಥರ ಎಲ್ಲ ಮಾಡೋದು ಸರಿನಾ ಅಂತೆಲ್ಲ ಅಂದ್ಬಿಟ್ಟು ನಾನೇ ಕರ್ಕೊಂಡು ಬಂದೆ. ಇಲ್ಲಿ ನೋಡಿದ್ರೆ ಫುಲ್ ಜನ ಇದ್ದಾರೆ. ಸೊ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಹೊರಗಡೆ ಬರೋ ಅಷ್ಟೊತ್ತಿಗೆ ಏಳುವರೆ ಆಗೋಗ್ಬಿಡ್ತು. ಇನ್ನು ಹೊರಗಡೆ ಬಂದು ಬ್ಯಾರಿಗೇಟ್ ಹಾಕಿದ್ರಲ್ವ, ಸೊ ಹಾಗಾಗಿ ನಮ್ಗೆ ಒಳಗಡೆ ಎಲ್ಲ ಏನೂ ದೇವಸ್ಥಾನ ಒಳಗೆ ಹೋಗೋಕ್ಕಾಗಲಿಲ್ಲ. ಜಸ್ಟು ಹೊರಗಡೆನೇ ನಿಂತು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಇನ್ನು ನಮ್ಮ ಚಿಕ್ಕಮ್ಮ ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದಿದ್ರು, ಏನಾದ್ರು ಪೂಜೆ ಎಲ್ಲ ಮಾಡಿಕೊಟ್ರೆ ಮಾಡ್ಸೋಣ ಅಂತ. ಬಟ್ ಒಳಗಡೆ ಬಿಟ್ಟು ಬಿಡದೇ ಇರೋ ಕಾರಣ ನಾವು ಹೊರಗಡೆನೇ ಈ ರೀತಿ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಆಮೇಲೆ ಹೂವೆಲ್ಲ ಮುಡಿಸಿ ಪೂಜೆನ ಮಾಡಿಕೊಂಡ್ರು ನಮ್ಮ ಚಿಕ್ಕಮ್ಮ. ಇವಾಗ ನಮ್ಮದು ಪೂಜೆ ಎಲ್ಲ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಟೈಮ್ ಒಂದು ಏಳುವರೆ ಆಗೋಗಿತ್ತು. ಎಷ್ಟು ಜನ ಅಂತ ಅಂದರೆ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾವು ದೇವಸ್ಥಾನದ ಹತ್ರ ಬಂದಾಗ ಒಂದು ಫೈವ್ ಫಾರ್ಟಿ ಫೈವ್ ಸಿಕ್ಸ್ ಆಗಿತ್ತು ಅಂತಲೇ ಅಂದ್ಕೊಳ್ಳೋಣ. ನಾವು ದರ್ಶನ ಎಲ್ಲ ಮಾಡಿಕೊಂಡು ನಾವು ಮನೆಗೆ ಹೋಗೋ ಅಷ್ಟೊತ್ತಿಗೆ ಆಗಲೇ ಸೆವೆನ್ ತರ್ಟಿ ಆಗೋಗ್ಬಿಟ್ಟಿತ್ತು. ಇನ್ನು ನನಗೆ ಬೇರೆ ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ಅದಕ್ಕೋ ಏನೋ ತಲೆ ಸುತ್ತು ಬರ್ತಾಯಿತ್ತು. ಹಾಗಾಗಿ ಒಂದ್ಸಲಿ ಎಳ್ನೀರು ಕುಡ್ಕೊಂಡು ಆಮೇಲೆ ಡೈರೆಕ್ಟಾಗಿ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಎಳ್ನೀರೆಲ್ಲ ಕುಡ್ಕೊಂಡು ಅದಾದಮೇಲೆ ನಾನು ಕೂಡ ಮನೆಗೆ ಹೊರಟೆ. ನನಗೆ ಯೂಶ್ವಲಾಗಿ ಬೆಳಗ್ಗೆ ಬೆಳಗ್ಗೆ ನಾನು ಎಳ್ನೀರೆಲ್ಲ ಏನೂ ಕುಡಿಯೋಕ್ಕೆ ಹೋಗಲ್ಲ. ಏನಂದರೆ ಸಂಜೆ ಟೈಮಲ್ಲಿ ಎಳ್ನೀರು ಕುಡಿತೀನಿ. ಬಟ್ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎಳ್ನೀರು ಕುಡಿತಿದ್ನಲ್ಲ, ಅದು ಹೊರಗಡೆ ಬಂದು ಫಸ್ಟ್ ಟೈಮ್ ಕುಡಿತಾ ಇರೋದು. ತುಂಬ ತಣ್ಣಕ್ಕೆ ಚಿಲ್ಲಾಗಿತ್ತು. ಸೊ ಒಂಥರ ಚೆನ್ನಾಗಿತ್ತು ಅಂತಲೇ ಅನ್ನಿಸ್ತು. ಹಾಗೆಯೇ ನಮ್ಮ ಚಿಕ್ಕಮ್ಮವರು ಕೂಡ ನಮ್ಮ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದರು. ನಾವು ಡೈರೆಕ್ಟಾಗಿ ಎಳ್ನೀರು ಕುಡ್ಕೊಂಡು ಆಮೇಲೆ ನಮ್ಮ ಅಮ್ಮನ ಮನೆಗೇ ಬಂದುಬಿಟ್ವಿ, ಮತ್ತೆ ನಮ್ಮ ಮನೆಗೇನು ಹೋಗಲಿಲ್ಲ. ಇನ್ನು ಇಲ್ಲಿಗೆ ಬಂದಮೇಲೆ ಇವತ್ತು ಒಂದು ಆರತಿ ಇರುತ್ತೆ ಸೋಮವಾರ. ಸೊ ಆರತಿಗೆ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನೂ ಕೂಡ ಮನೆಯಲ್ಲಿ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾಯಿದ್ರು. ಇನ್ನು ಆರತಿ ಮಾಡೋ ಟೈಮ್ಗೆ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇನ್ನು ತಿಂಡಿ ಎಲ್ಲ ತಿಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು, ಇನ್ನು ಮಾರನೇ ದಿನಕ್ಕೆ ನಾನ್ ವೆಜ್ ಅಡುಗೆ ಇರುತ್ತಲ್ವ, ಸೊ ಅದಕ್ಕೆ ಅಂತ ಏನು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋಬೇಕು ಎಲ್ಲನೂ ಕೂಡ ಮಾಡ್ಕೋತಾಯಿದ್ರು ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅಜ್ಜಿ ಇಬ್ಬರೂ ಕೂಡ. ಇನ್ನು ನನಗಂತೂ ಫುಲ್ ಕಾಲು ಸ್ವೆಲ್ಲಿಂಗ್ ಬಂದ್ಬಿಟ್ಟಿತ್ತು, ನಡೆಯೋಕ್ಕೂ ಆಗ್ತಿರ್ಲಿಲ್ಲ, ತುಂಬ ಬ್ಯಾಕ್ ಪೈನ್ ಬೇರೆ ಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಕೂಡ ಒಂದು ಸ್ವಲ್ಪ ತಮ್ಮನ ಮನೇಲಿದ್ದು ನಮ್ಮ ಮನೆಗೆ ಹೊರಟೆ.
ಫ್ರೆಂಡ್ಸ್, ಅಮ್ಮನ ಮನೆಯಿಂದ ಬಂದೆ. ಇವತ್ತು ಜಾತ್ರೆಗೇನೂ ಹೋಗೋದಕ್ಕಾಗಲಿಲ್ಲ. ಬೆಳಗ್ಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ ನಮ್ಮ ಅಮ್ಮನ ಮನೆಗೆ ಹೋದ್ವಿ. ಅಲ್ಲಿ ಇವತ್ತು ಒಬ್ಬಟ್ಟು ಅಡುಗೆ ಎಲ್ಲ ಮಾಡಿದರು. ಸೊ ಒಬ್ಬಟ್ಟೆಲ್ಲ ತಿಂದ್ಕೊಂಡು ಆಮೇಲೆ ಇವಾಗ ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗಿದೆ. ಇವಾಗ ಮನೆಗೆ ಬಂದ್ವಿ. ತುಂಬಾ ಕಾಲು ಸ್ವೆಲ್ಲಿಂಗ್ ಬಂದ್ಬಿಟ್ಟಿತ್ತು ನನಗಂತೂ. ಸೊ ಹಾಗಾಗಿ ಇವಾಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಸರಿ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಲ್ಕೊಳ್ತಾ ಇದ್ದೆ. ಹಾಗೆ ಸರಿ ವ್ಲಾಗ್ನ ಕೂಡ ಎಂಡ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತು ಏನಾಗಿದೆ ಅಂತಂದರೆ, ಅಪ್ಪುಗೆ ಕೂಡ ಹಲ್ಲು ನೋವೇನೋ ಬಂದ್ಬಿಟ್ಟು ಫುಲ್ಲು ಒಂದು ಕಡೆ ಫುಲ್ ಗದ್ದ ಊದ್ಕೊಂಡ್ಬಿಟ್ಟಿತ್ತು. ಆಮೇಲೆ ಕರ್ಕೊಂಡೋಗಿ ತೋರಿಸಿದ್ದಕ್ಕೆ ಕ್ಯಾವಿಟೀಸ್ ಅಂತ ಹೇಳಿದ್ರು. ಅದಕ್ಕೆ ಅಂತ ಟ್ರೀಟ್ಮೆಂಟ್ ಎಲ್ಲ ಕೊಟ್ಬಿಟ್ಟು ಮೆಡಿಸಿನ್ಸ್ ಎಲ್ಲ ಕೊಟ್ಬಿಟ್ಟು ಕಳಿಸಿದ್ದಾರೆ. ಸೊ ಈ ರೀತಿ ಆಯಿತು. ಅವನು ನಿನ್ನೆ ನೈಟು ಕೂಡ ನಿದ್ದೆ ಮಾಡಿರಲಿಲ್ಲ. ಸರಿ ಬಿಡು, ಬೆಳಗ್ಗೆ ಕರ್ಕೊಂಡೋಗಿ ಡೆಂಟಲ್ ಕ್ಲಿನಿಕಲ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ಅಂದರೆ ಅವರು ಕ್ಯಾವಿಟೀಸ್ ಆಗಿದೆ ಅಂತ ಅಂದ್ಬಿಟ್ಟು ಸಿಮೆಂಟ್ ಫಿಲ್ ಮಾಡಿಬಿಟ್ಟು ಕಳಿಸಿದ್ದಾರೆ. ಆಮೇಲೆ ಇವಾಗ ಒಂದು ಸ್ವಲ್ಪ ಏನಂತಾರೆ ಸ್ವೆಲ್ಲಿಂಗ್ ಏನಾಗಿತ್ತೋ ಅದು ಸ್ವಲ್ಪ ಕಡಿಮೆ ಆಗಿದೆ ಫಸ್ಟಿಗೆ ಕಂಪೇರ್ ಮಾಡಿಕೊಂಡ್ರೆ. ಬಟ್ ಪರವಾಗಿಲ್ಲ, ನಾಳೆ ನೋಡಬೇಕು ಹೇಗಾಗುತ್ತೆ ಏನು ಅಂತ. ಇನ್ನು ನನಗಂತೂ ಕಾಲು ಸ್ವೆಲ್ಲಿಂಗ್ ಬಂದಿರೋದು ಕಡಿಮೆನೇ ಆಗ್ತಿಲ್ಲ. ಮತ್ತು ನಿನ್ನೆನೂ ಕೂಡ ಅಷ್ಟೇ ನೈಟ್ ಕರೆಕ್ಟಾಗಿ ನಿದ್ದೆ ಆಗಲಿಲ್ಲ ನನಗೆ. ಸೊ ಹಾಗಾಗಿ ಮೋಸ್ಟ್ಲಿ ರೆಸ್ಟ್ ಇಲ್ಲದಿರೋ ಕಾರಣವೂ ಸ್ವೆಲ್ಲಿಂಗ್ ಬಂದಿರ್ಬೋದೇನೋ ಅಂತ ಅಂದ್ಕೊಳ್ತೀನಿ. ಮತ್ತು ಇವತ್ತು ಜಾತ್ರೆಗೆ ಹೋಗಿದ್ವಲ್ಲ ಬೆಳಗ್ಗೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಮೀನ್ಸ್ ನಾನೇನೋ ಅದು ಇದು ವಿಂಡೋ ಶಾಪಿಂಗ್ ಅಂತೆಲ್ಲ ಏನೂ ಮಾಡೋದಕ್ಕೆ ಹೋಗಲಿಲ್ಲ. ಜಸ್ಟ್ ಹೋದ್ವಿ, ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಅದಾದಮೇಲೆ ಕೊಂಡ ಹಾಕಿದ್ರು, ಕೊಂಡನೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಾಗಲೇ ನಾವು ಏಳುವರೆ ಎಂಟು ಗಂಟೆನೋ ಆಗಿತ್ತು ಅಂತ ಅನಿಸುತ್ತೆ. ಸೊ ತುಂಬ ಅಂದರೆ ತುಂಬ ಜನ ಇದ್ದರು. ಬೆಳಗ್ಗೆ ನಾವು ಯಾರೂ ಇರೋಲ್ಲ ಅಷ್ಟಾಗಿ, ಜಾಸ್ತಿ ಏನು ರಶ್ ಇರೋಲ್ಲ, ಸ್ವಲ್ಪ ಜನನೇ ಇರ್ತಾರೆ ಅಂದ್ಕೊಂಡು ಹೋದರೆ ಅಲ್ಲಿ ನೋಡಿದ್ರೆ ತುಂಬ ಜಾಸ್ತಿ ಜನನೇ ರಶ್ ಇದ್ದರು. ಸೊ ಮಂಗಳವಾರ ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಆಗಲೇ ಏಳು ಕಾಲಾಗಿದೆ. ನಮ್ಮ ಚಿಕ್ಕಮ್ಮನೂ ಕೂಡ ನಮ್ಮ ಅಮ್ಮನ ಮನೆಗೆ ಹೊರಟರು. ಆಮೇಲೆ ಜೀವನ್ ಕೂಡ ಒಂದು ಸ್ವಲ್ಪ ಅಲ್ಲಿ ಕ್ಲೀನಿಂಗ್ ಕೆಲಸ ಎಲ್ಲ ಇರುತ್ತೆ ಅಲ್ವಾ, ಸೊ ಪಪ್ಪಂಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಜೀವನ್ ಕೂಡ ಹೊರಟರು.
ಇವಾಗ ನಾನು ಕೂಡ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡೆ. ದೇವ್ರ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ. ಹೇಗಿದ್ರು ಮಂಗಳವಾರ ಅಲ್ವಾ, ದೀಪ ಹಚ್ಚದಲ್ಲೇ ಹಾಗೆ ಹೇಗಿರೋದು ಅಂತ ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡೆ. ಇನ್ನು ಅದಕ್ಕೇ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಅಪ್ಪು ಮೇಲ್ಗಡೆಯಿಂದ ಬಂದು ಇಲ್ಲಿ ಮ ಸೋಫಾ ಮೇಲೆ ಮಲ್ಕೊಂಡಿದ್ದಾನೆ. ನಾನು ಕೂಡ ಹೊರಗಡೆ ಸ್ಟೆಪ್ಸ್ ಎಲ್ಲನೂ ಕೂಡ ಕ್ಲೀನ್ ಮಾಡಬೇಕಾಗಿತ್ತು, ಕಸ ಗುಡಿಸಿ ಒರೆಸ್ಕೋಬೇಕಾಗಿತ್ತು. ಹಾಗಾಗಿ ಅದೆಲ್ಲ ಮಾಡ್ಕೋತಾ ಇದ್ದೆ. ಅವ್ನು ನಮ್ಮ ಮಮ್ಮಿ ಎಲ್ಲನೂ ಬಿಟ್ಟು ಹೊರ್ಟೋಗ್ಬಿಟ್ರು ಅಂತ ಅಂದ್ಬಿಟ್ಟು ಅವ್ನ ಮೇಲ್ಗಡೆಯಿಂದ ಕೆಳಗಡೆ ಬಂದು ಇಲ್ಲಿ ಸೋಫಾ ಮೇಲೆ ಮಲ್ಕೊಂಡಿದ್ದಾನೆ. ನಾನು ನೋಡಿಬಿಟ್ಟು ಇನ್ನು ಹೊರಗಡೆ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ಮತ್ತು ನಿನ್ನೆ ಬಂದ್ಬಿಟ್ಟು ಒಂದು ಮೀಶೋಯಿಂದ ಮಸ್ಲಿನ್ ಕ್ಲಾತ್ನ ಆರ್ಡರ್ ಮಾಡಿದ್ದೆ, ಅದು ರಿಸೀವ್ ಆಗಿತ್ತು. ನಾನು ತುಂಬ ದೊಡ್ಡದಾಗಿ ಬರುತ್ತೆ ಅಂತಲೇ ಅಂದ್ಕೊಂಡಿದ್ದೆ. ಅಟ್ಲೀಸ್ಟ್ ಏನಿಲ್ಲ ಅಂತಂದ್ರೂ ಆ ಒಂದು ಫೋಟೋಶೂಟಿಗೆ ಏನು ಬೇಕೋ ಅದಷ್ಟು ಬರುತ್ತೆ ಅಂದ್ಕೊಂಡೆ. ಬಟ್ ನೋಡಿದ್ರೆ ತುಂಬ ಚಿಕ್ಕ ಸೈಜ್ ಬಂದ್ಬಿಟ್ಟಿದೆ. ಮತ್ತು ಇದಕ್ಕೆ ನಾನು ಪೇ ಮಾಡಿದ್ದು ಏಯ್ಟಿ ಸೆವೆನ್ ರುಪೀಸ್. ಸುಮ್ಮನೆ ಮತ್ತೆ ರಿಟರ್ನ್ ಮಾಡಿದ್ರೂ ಕೂಡ ವೇಸ್ಟೇ ಅದು. ಸರಿ ಬಿಡು ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಬಟ್ ಸೈಜು ಚಿಕ್ಕದು. ಇವಾಗ ಏನಾದ್ರು ಪಾಪ ಫೋಟೋಶೂಟೆಲ್ಲ ಮಾಡ್ತೀರಾ ಅಂತಂದರೆ ಆಗುತ್ತೆ ಅಂತೆಲ್ಲ ಅಂದ್ಬಿಟ್ಟು ನಾನು ಯೋಚನೆ ಮಾಡಿ ತರಿಸ್ಕೊಂಡಿದ್ದು. ಬಟ್ ನೋಡಿದ್ರೆ ಈ ರೀತಿಯಾಗಾಯಿತು. ಇನ್ನು ಮತ್ತೆ ಅದನ್ನು ರಿಟರ್ನ್ ಕೊಡಬೇಕು ಅಂತಂದರೆ ಸುಮ್ಮನೆ ಬೇಜಾರು. ಹಾಗಾಗಿ ಸರಿ ಬಿಡು ಅಂತ ಹಂಗೆ ಸುಮ್ಮನಾದೆ. ಇನ್ನು ಇವಾಗ ಅಮ್ಮನ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಏನೇನೆಲ್ಲ ಆಗ್ತಾ ಇರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಮರೀದಲ್ಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನಮ್ಮ ಮನೆ ಹತ್ರ ಎಲ್ಲ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಘಮ್ ಅಂತ ಇದೆ. ಅದೇನು ಬಿರಿಯಾನಿ ಸ್ಮೆಲ್ಲೋ ಅಥವಾ ಗೀ ರೈಸ್ ಸ್ಮೆಲ್ಲೋ ಗೊತ್ತಾಗ್ತಾಯಿಲ್ಲ. ಬಟ್ ನಿಜ ಎಷ್ಟು ಘಮಘಮ ಅಂತ ಇದೆ ಅಂತಂದರೆ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತದೆ. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಒಬ್ಬರು ಫುಲ್ ಪೆಂಡಾಲೆಲ್ಲ ಹಾಕಿ ಫುಲ್ ಜೋರಾಗಿ ಹಬ್ಬ ಮಾಡ್ತಾಯಿದ್ದಾರೆ. ಸೊ ಬೆಳಗ್ಗೆನೇ ಒಂದು ಆಲ್ಮೋಸ್ಟ್ ಆರೂವರೆ ಆರು ಕಾಲು ಅಂತ ಅಂದ್ಕೊಳ್ತೀನಿ, ಆವಾಗಲೇ ಘಮ್ ಅಂತ ಇತ್ತು. ಇನ್ನು ಊಟದ ಟೈಮಿಗೆಲ್ಲ ಆಲ್ಮೋಸ್ಟ್ ತುಂಬ ವೆರೈಟೀಸ್ <laughs> ಮಾಡಿಸಿರ್ತಾರೆ ಅಂತ ಅನಿಸುತ್ತೆ ನನಗೆ. ಹಂಗೆ ಅಂದ್ಕೊಂಡು, ಯಾಕಂದರೆ ಭಟ್ರನ್ನೆಲ್ಲ ಕರೆಸಿದಾರಲ್ವ, ಹಾಗಾಗಿ ಒಂಥರ ಹಬ್ಬ ಅಂತಂದ್ರೇ ಕಳೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವಾಗ ಎಲ್ಲರ ಮನೆಯಲ್ಲೂ ನಮ್ಮ ಅಕ್ಕಪಕ್ಕದ ಮನೆಯವ್ರ ಮನೇಲೆಲ್ಲ ಮಾಡ್ತಾ ಇರ್ತಾರೆ. ಈ ವರ್ಷ ನಾವು ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಇಲ್ಲೇ ನೆಲೆ ಊರಿದ್ದೀವಲ್ವ, ಸೊ ಹಬ್ಬನ ಪ್ರತಿ ವರ್ಷವೂ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಅಜ್ಜಿ ಹೇಳಿದ್ರು ನಾವು ಆ ಥರ ಎಲ್ಲ ಏನೂ ಮಾಡೋ ಹಾಗಿಲ್ಲ ಇವಾಗ ಅಂತ. ಸೊ ಮುಂದಿನ ವರ್ಷದಿಂದ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಇನ್ನು ಆರತಿ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು ಲಾಸ್ಟ್ ಇಯರೇ ಅಂದ್ಕೊಂಡೆ. ಯಾಕಂದರೆ ನನಗೆ ಗೊತ್ತಿತ್ತಲ್ವ ಮುಂದಿನ ವರ್ಷ ನಾವು ಹೊಸ ಮನೆಯಲ್ಲಿ ಇರ್ತೀವಿ, ಸೊ ಆರತಿ ಎಲ್ಲ ಮಾಡ್ಬೋದು ಅಂತ. ಸೊ ಹಾಗಾಗಿ ನಾನು ಆ ಥರ ಯೋಚನೆ ಮಾಡಿದೆ. ಆಮೇಲೆ ಅದನ್ನು ಕೂಡ ಮಾಡೋ ಹಾಗಿಲ್ಲ, ಸಲ್ಲಲ್ಲ ಅಂತ ಹೇಳಿದ್ರು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ಇನ್ನು ಮುಂದಿನ ವರ್ಷ ನಾನು ಕೂಡ ಆರತಿ ಎಲ್ಲ ಮಾಡಿ ಇಲ್ಲೆಲ್ಲರೂ ಹೇಗೆ ಹಬ್ಬ ಮಾಡ್ತಾರೆ ಅದೇ ಥರನೇ ಮಾಡೋಣ ಅಂತ ಅಷ್ಟೇ ಈ ಥರ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಏನು ಅಂತ. ಬಟ್ ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ವಿ, ತುಂಬ ಚೆನ್ನಾಗಿ ದರ್ಶನ ಆಯಿತು. ಯೂಶ್ವಲಾಗಿ ನಾನು ಯಾವಾಗ ಹೋಗ್ತಿದ್ದೆ ಅಂತಂದರೆ, ಈ ನನ್ನ ತಂಗಿ ಇಲ್ಲಾಂದರೆ ನಮ್ಮಪ್ಪ ಕೊಂಡ ತುಳಿಯೋದಕ್ಕೆ ಅಂತ ಹೋಗ್ತಿದ್ರಲ್ವ, ಸೊ ಆವಾಗ ನಾನು ಅವ್ರ ಜೊತೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರ್ತಾಯಿದ್ದೆ. ಅದರಲ್ಲೂ ಫುಲ್ಲು ಹರಿಬರಿನಲ್ಲಿ ಸರಿಯಾಗಿ ದರ್ಶನನೇ ಆಗ್ತಿರ್ಲಿಲ್ಲ. ಬಟ್ ನಿನ್ನೆ ಹೋಗಿದ್ದಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ದೇವ್ರ ದರ್ಶನ ಸಖತ್ತಾಗಾಯಿತು. ಅಲಂಕಾರನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವ್ರದ್ದು. ನಾನು ಕೂಡ ವಿಡಿಯೋಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ಶಾರ್ಟ್ಸಲ್ಲಿ ಎಲ್ಲನೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಮತ್ತು ಇನ್ಸ್ಟಾಗ್ರಾಮ್ಸಲ್ಲೂ ನಿಮ್ಮ ಜೊತೆ ರೀಲ್ಸ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನಮ್ಮ ಬಾಗಲಗುಂಟೆ ಜಾತ್ರೆನೇ ಒಂಥರ ಹಬ್ಬ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲರ ಮನೆಗೂ ಗೆಸ್ಟ್ಗಳು ಬಂದಿರ್ತಾರೆ, ಅವ್ರಿಗೆಲ್ಲರೂ ಕೂಡ ಜಾತ್ರೆ ನೋಡೋದಕ್ಕೆ ಅಂತ ಬಂದಿರ್ತಾರೆ. ಫುಲ್ಲು ರಶ್ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಇನ್ನು ಇಲ್ಲಿ ನಮ್ಮ ಮನೆ ನಿಯರ್ ಬೈನೇ ಒಂದು ಜುಂಜಪ್ಪ ದೇವಸ್ಥಾನ ಅಂತ ಇದೆ. ಸೊ ಅಲ್ಲಿನೂ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾರೆ. ಅದು ಬಂದು ಇವತ್ತು ಅಂತ ಹೇಳ್ತಿದ್ರು ನಮ್ಮಪ್ಪ. ಅಲ್ಲಿ ನಿನ್ನೆ ನಾನು ಹೋದಾಗ ಅಲ್ಲೇನು ಅಷ್ಟಾಗಿ ಜನ ಇರಲಿಲ್ಲ. ನಾನು ಅಂದ್ಕೊಂಡೆ ಸಂಜೆ ಅಲ್ವಾ ಮೋಸ್ಟ್ಲಿ ಅದಕ್ಕಾಗಿರಲ್ಲ ಅಂತ. ಬಟ್ ಏನೋ ಅಂತ ಇರಲ್ಲ. ಇಲ್ಲಿ ಇಲ್ಲಿ ಕಂಪೇರ್ ಮಾಡಿದ್ರೆ ಮಾರಮ್ಮ ದೇವಸ್ಥಾನ ಆ ಕಡೆ ಎಲ್ಲ ಫುಲ್ ಜನ ಅಂತಲೇ ಹೇಳ್ಬೋದು. ಎಮ್ ಎ ಲೇಔಟ್ ಕಡೆ, ಬಾಗಲಗುಂಟೆ ಕಡೆ ಫುಲ್ ಜನ ಇರ್ತಾರೆ. ಸೊ ಈ ರೀತಿಯಾಗಿ ಸೊ ಇವಾಗ ನನಗೂ ಕೂಡ ಟೈಮ್ ಆಯಿತು. ಹೋಗಿ ಫಸ್ಟು ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆ ಮಾಡಿ ಅದಾದಮೇಲೆ ನಾನು ಕೂಡ ಹೊರಡ್ತೀನಿ. ಅಲ್ಲಿ ಏನಾದರೂ ಕೆಲಸ ಎಲ್ಲ ಇರುತ್ತೆ, ಅದನ್ನು ಒಂಚೂರು ಮಾಡ್ಕೊಂಡು ಕೊಡ್ಬೋದು. ಅಂದರೆ ನಾನೇನು ಅಡುಗೆ ಗಿಡ್ಗೆ ಎಲ್ಲ ಮಾಡೋಕ್ಕೆ ಹೋಗಲ್ಲ, ನನಗೆ ಅಷ್ಟೊಂದೆಲ್ಲ ಅಡುಗೆ ಎಲ್ಲ ಮಾಡೋಕ್ಕೆ ಬರೋಲ್ಲ. ಸೊ ನಮ್ಮ ಚಿಕ್ಕಮ್ಮ ಮಾಡ್ತಾರೆ, ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲರೂ ಸೇರಿಕೊಂಡು ಅಡುಗೆ ಎಲ್ಲ ಮಾಡ್ತಾರೆ. ನಾನು ಹೋಗ್ಬಿಟ್ಟು ಅದೇನು ಹೆಲ್ಪ್ ಮಾಡೋಕ್ಕಾಗುತ್ತೆ ಮಾಡ್ತೀನಿ. ಇವಾಗ ಅಪ್ಪನ ಕೂಡ ಕರ್ಕೊಂಡು ಹೋಗ್ತೀನಿ. ಸೊ ಫ್ರೆಂಡ್ಸ್, ಪೂಜೆ ಎಲ್ಲ ಮಾಡಿದ್ದಾಯಿತು. ಟೈಮ್ ಆಗಲೇ ಒಂಬತ್ತು ಕಾಲಾಗಿದೆ, ಲೇಟನೇ ಆಯಿತು. ಅಲ್ಲಿ ನೋಡಿದ್ರೆ ಎಲ್ಲನೂ ಮಟನ್ ಬಿರಿಯಾನಿ ರೆಡಿ ಆಗಿದೆಯಂತೆ. ಜೀವನ್ ಕೂಡ ಆಲ್ರೆಡಿ ಮಟನ್ ಬಿರಿಯಾನಿ ತಿನ್ಕೊಂಡು ಬಂದಿದ್ದಾರೆ ಕರ್ಕೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ನನಗೇನು ಅಂತಂದರೆ ಪೂಜೆ ಮಾಡಬೇಕಾಗಿತ್ತಲ್ವ, ಸೊ ಹಾಗಾಗಿ ಮನೆ ಕೆಲಸ ಎಲ್ಲ ಮಾಡಿ ಕಂಪ್ಲೀಟ್ ಮಾಡಿಕೊಂಡು ಪೂಜೆ ಮಾಡೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಲೇಟ್ ಆಗೋಯ್ತು. ಒಂಬತ್ತು ಕಾಲಾಗಿದೆ ಆಗಲೇ. ಇವಾಗ ಇವಾಗ ಸರಿ ಅಂದ್ಬಿಟ್ಟು ನಾನು ನನ್ನ ಟ್ರೈಪೋಡು ಮತ್ತು ಕ್ಯಾಮ್ರಾ ಎಲ್ಲನೂ ಕೂಡ ತೊಗೊಂಡು ಹೋಗೋಣ ಅಂತ. ಮೊಬೈಲಲ್ಲಿ ಅಷ್ಟು ಕ್ಲಾರಿಟಿ ಬರೋಲ್ಲ, ಹಾಗಾಗಿ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಇನ್ನು ಅಪ್ಪು ಕೂಡ ಎದ್ನಲ್ಲ ಅಂತ ಅಂದ್ಬಿಟ್ಟು ಅವನಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ಅವನಿಗೂ ಕೂಡ ರೆಡಿ ಮಾಡಿದ್ದೀನಿ. ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ಅಲ್ಲಿಗೆ ಹೋದ್ಮೇಲೆ ಏನೆಲ್ಲ ಮಾಡ್ತಿದ್ದಾರೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ನಾನು ಒಬ್ಬಳೇ ಲೇಟಾಗಿ ಬಂದಿದ್ದು ಅಂತ ಅಂದರೆ ನಮ್ಮ ಚಿಕ್ಕಮ್ಮ, ಆಮೇಲೆ ನಮ್ಮ ಚಿಕ್ಕಪ್ಪ, ಅಭಿ ಮತ್ತು ಜೀವನ್ ಎಲ್ಲರೂ ಬೆಳಗ್ಗೆನೇ ಬಂದರು. ಬಂದು ಇಲ್ಲಿ ಏನು ಮರಿ ಕಟ್ ಮಾಡ್ತಾರೆ ಅದರದ್ದೆಲ್ಲ ಏನು ಹೆಲ್ಪ್ ಮಾಡಬೇಕಾಗಿತ್ತು ಎಲ್ಲನೂ ಮಾಡಿಕೊಟ್ರು. ಆಮೇಲೆ ಇನ್ನು ಮಟನ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿಕೊಟ್ಟಿದ್ದಾದಮೇಲೆ ನಮ್ಮ ಚಿಕ್ಕಮ್ಮನೂ ಕೂಡ ಮಟನ್ ಬಿರಿಯಾನಿ ಎಲ್ಲ ಮಾಡಿದಾಗಿತ್ತು. ಆಲ್ಮೋಸ್ಟ್ ಎಲ್ಲರದು ಕೂಡ ಬೆಳಗಿನ ತಿಂಡಿ ಬೇಗನೆ ಆಗೋಗ್ಬಿಟ್ಟಿತ್ತು. ಇನ್ನು ಚಿಕನ್ ಬಿರಿಯಾನಿ ಇವಾಗ ರೆಡಿ ಆಗ್ತಾ ಇದೆ. ಅದು ಒಂದು ಸ್ವಲ್ಪ ದಮ್ ಕಟ್ಟಿದ್ದಾದಮೇಲೆ ನಾವೆಲ್ಲರೂ ಕೂಡ ಕುತ್ಕೊಂಡು ತಿಂತೀವಿ. ಒಂದಷ್ಟು ಜನ ಮಟನ್ ಬಿರಿಯಾನಿ ತಿಂತಾರೆ, ಒಂದಷ್ಟು ಜನ ತಿನ್ನಲ್ಲ. ಸೊ ಹಾಗಾಗಿ ಚಿಕನ್ ಬಿರಿಯಾನಿನೂ ಕೂಡ ನಮ್ಮ ಚಿಕ್ಕಮ್ಮ ಮಾಡಿದರು. ಇನ್ನು ನನ್ನ ತಂಗಿನೂ ಕೂಡ ಅವಳು ಮಟನ್ ಅಷ್ಟು ಇಷ್ಟಪಡಲ್ಲ, ನಾನು ಅಷ್ಟಾಗೇನು ಮಟನ್ ತಿನ್ನಲ್ಲ. ಇನ್ನು ನಮ್ಮ ಅಭಿನೂ ಕೂಡ ನನಗೆ ಚಿಕನ್ ಬಿರಿಯಾನಿ ಬೇಕು ಅಂತ ಇವನು ಅವನು ಕೂಡ ವೆಯ್ಟ್ ಮಾಡ್ತಿದ್ದ. ಇನ್ನು ನಮ್ಮ ಚಿಂಟು ಬೆಳಗ್ಗೆನೇ ಅವನು ಮಟನ್ ಬಿರಿಯಾನಿ ತಿನ್ಕೊಂಡು ಕಾಲೇಜ್ಗೆ ಕೂಡ ಹೋಗ್ಬಿಟ್ಟಿದ್ದ ಆಗ್ಲೇ. ಸೊ ಇವಾಗ ಒಂದು ಐದು ನಿಮಿಷ ಅಲ್ವಾ, ಸರಿ ವೆಯ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹೀಗೆ ವೆಯ್ಟ್ ಮಾಡ್ತಾಯಿದ್ವಿ. ಮನೆ ಅಂತೂ ಫುಲ್ ಘಮ್ ಅಂತ ಇತ್ತು. ಆಮೇಲೆ ನಮ್ಮ ಚಿಕ್ಕಮ್ಮ ಒಂದು ಸ್ವಲ್ಪ ಟೇಸ್ಟ್ ಮಾಡು ಮಟನ್ ಬಿರಿಯಾನಿನ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ತಟ್ಟೆಗೆ ಹಾಕೊಂಡು ಕೊಟ್ಟರು. ನಾನು ನಿಜವಾಗ್ಲೂ ಯಾವತ್ತೂ ಮಟನ್ ಬಿರಿಯಾನಿ ತಿಂದಿಲ್ಲ.
ಫಸ್ಟ್ ಟೈಮ್ ನಾನು ನಮ್ಮ ಚಿಕ್ಕಮ್ಮ ಮಾಡಿರೋ ಮಟನ್ ಬಿರಿಯಾನಿನೇ ಟೇಸ್ಟ್ ಮಾಡಿದ್ದು. ಒಂದು ದಿವಸಕ್ಕೂ ಕೂಡ ನಾನು ಟ್ರೈ ಕೂಡ ಮಾಡಿರಲಿಲ್ಲ ಅದನ್ನು. ಸರಿ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾಡಿದ್ದಕ್ಕೆ. ಮತ್ತು ಏನಂತ ಡಿಫ್ರೆನ್ಸ್ ಗೊತ್ತಾಗ್ತಿರ್ಲಿಲ್ಲ ಚಿಕನ್ ಬಿರಿಯಾನಿಗೂ ಮಟನ್ ಬಿರಿಯಾನಿಗೂ. ಒಂದು ಸ್ವಲ್ಪ ಇನ್ನೂ ಎನ್ಹ್ಯಾನ್ಸ್ ಆಗಿತ್ತು ಅಂತ ಹೇಳ್ಬೋದು ಮಟನ್ ಬಿರಿಯಾನಿ. ಸೊ ತುಂಬಾ ಚೆನ್ನಾಗಿತ್ತು. ಆಮೇಲೆ ಇನ್ನೇನು ಚಿಕನ್ ಬಿರಿಯಾನಿ ಕೂಡ ಆಗಬೇಕಾಗಿತ್ತು. ಒಂದು ಐದು ಹತ್ತು ನಿಮಿಷ ದಮ್ ಕಟ್ಬಿಡಲಿ, ಆಮೇಲೆ ಹಾಕೊಡ್ತೀನಿ ಅಂತ ಹೇಳಿದ್ರು. ನನಗೂ ಕೂಡ ಲೇಟ್ ಆಗಿತ್ತಲ್ವ, ನಾನು ನಮ್ಮ ಅಮ್ಮನ ಮನೆಗೆ ಬಂದಾಗಲೇ ಒಂಬತ್ತುವರೆನೇ ಆಗೋಗ್ಬಿಟ್ಟಿತ್ತು. ಇನ್ನು ತುಂಬ ಲೇಟ್ ಮಾಡಿಕೊಂಡು ತಿನ್ನೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ತಿಂತಾಯಿರು, ಅಷ್ಟೊತ್ತಿಗೆ ದಮ್ ಕಟ್ಟುತ್ತೆ ಅಂತ ಅಂದ್ಬಿಟ್ಟು ಹಾಕೊಟ್ರಲ್ಲ, ತಿಂದೆ. ತುಂಬಾ ಚೆನ್ನಾಗಿತ್ತು ಮಟನ್ ಬಿರಿಯಾನಿ ಕೂಡ. ಈಗ ಹಾಗೆ ಮಾತಾಡಿಕೊಂಡು ನಮ್ಮ ಚಿಕ್ಕಮ್ಮನೂ ಕೂಡ ತಿಂಡಿ ತಿನ್ಕೊಂಡ್ರು. ಎಲ್ಲರದು ಆಗಿತ್ತು ತಿಂಡಿ.
ಬಿರಿಯಾನಿ ಅಂತೀನಿ, ಎಲ್ಲ ಬಿರಿಯಾನಿನೂ ಅವೇ.
ಹಂಗೆ ಹಾಕಬಿಡಲ್ಲ ಎರಡು.
ಇನ್ನೊಂಚೂರು ಅನ್ನ ಬೇಕಾ?
ಬೇಡ, ಬಿರಿಯಾನಿ ತಿಂತೀನಿ ನಾನು.
ಅದು ಇನ್ನೊಂದು ಟೂ ಟು ತ್ರೀ ಮಿನಿಟ್ಸ್ ಆದರೆ
ಏಯ್, ತಟ್ಟೆ ಇಸ್ಕೊಳ್ಳಮ್ಮ.
ಎಂತವಾ?
ಹಾಕೊಡಕ.
ಯಾವ್ದಾದ್ರು ಬ್ಯುಸಿ ರೋಡು ಸರ್ಕಲ್ಗೆ ನಿಯರ್ ಇರೋಂಥ ಒಂದು ಅಂಗಡಿ ಸಿಕ್ಬಿಟ್ರೆ ನೀನು ನಾನ್ ವೆಜ್ ಹೆಂಗ್ ಇಟ್ರು ಆಯ್ತಿಲ್ಲ ವ್ಯಾಪಾರ.
ನೋಡು, ಸೌತೆಕಾಯಿ ಸೌತೆಕಾಯಿ ನೋಡಿ ಹೆಂಗ್ ಕೊಡ್ತಾರ ನೋಡ್ತಾರೆ.
ಮಂಜಪ್ಪ, ಮಂಜೂರ್ ಗಂಡ ಬೇಗ ಸೌತೆಕಾಯಿ ಕುಡಿ.
ಸ್ವಲ್ಪ ಟೇಸ್ಟ್ ಕೊಟ್ರು.
ಬೇಡ ಬೇಡ, ನಾನು ತಿಂದಾಯ್ತು.
ತಿನ್ ತಿಂದಾಕಿಲ್ಲ ಇನ್ನ ಸ್ವಲ್ಪ ಬೇಗ ಅಂಡು ಎಲ್ಲ ತೊಳೆದು.
ಕೈ ಯಾಕೆ ನಿಲ್ಸಿದ್ರು? ಬಾಯ್ ತಾನೆ.
ಇಲ್ಲಿ ಏನಾಯಿತು ಅಂತ ಅಂದರೆ, ನಮ್ಮ ಚಿಕ್ಕಮ್ಮ ಬಿರಿಯಾನಿ ತಿಂತಾಯಿದ್ರು. ಸೌತೆಕಾಯಿ ಬೇಕು ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಪ್ಪನ ಕೇಳಿದ್ರು. ಅವರು ಮಾತಾಡ್ಕೊಂಡು ಸ್ಲೋ ಆಗಿ ಸೌತೆಕಾಯಿನ ಕಟ್ ಮಾಡಿಕೊಡ್ತಾಯಿದ್ರು. ಅದಕ್ಕೆ ಊಟ ಆಗೋವರೆಗೂ ಕಟ್ ಮಾಡಿಕೊಡ್ತಾರಲ್ಲ ನೋಡು ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಹತ್ರ ಹೇಳ್ತಿದ್ರು. ಸೊ ಹೀಗೆ ಎಲ್ಲರೂ ಮಾತಾಡಿಕೊಂಡು ನಗ್ತಾಯಿದ್ವಿ. ಇವತ್ತಿನ ದಿನ ನಮ್ಮ ಚಿಕ್ಕಪ್ಪನ ಬರ್ತಡೇ ಕೂಡ ಇತ್ತು. ಸೊ ನಾನು ಬಂದಿದ್ದ ತಕ್ಷಣವೇ ವಿಶ್ ಮಾಡಿದೆ. ಸೊ ಇವಾಗ ಬಿರಿಯಾನಿ ರೆಡಿಯಾಗಿದೆ. ನನಗಂತೂ ಫುಲ್ ಹೊಟ್ಟೆ ಹಸ್ತಿರೋದಕ್ಕೂ ಅದಕ್ಕೂ ಮಟನ್ ಬಿರಿಯಾನಿನೂ ಕೂಡ ಬೇಗ ಬೇಗನೆ ತಿನ್ಕೊಂಡ್ಬಿಟ್ಟೆ. ಇನ್ನು ಚಿಕನ್ ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಇನ್ನು ಪ್ರಿಯಾಂಕನೂ ಕೂಡ ಅಷ್ಟೇ, ಪಾಪನ ಮಲಗಿಸ್ಬಿಟ್ಟು ಅವಳು ಕೂಡ ಬಂದಳು ತಿಂಡಿ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು. ಇನ್ನು ತುಂಬ ಜನ ಹೇಳ್ತೀರಾ ತಿನ್ಬೋದಾ ಬಿರಿಯಾನಿ ಅದು ಇದು ಅಂತ ಅಂದ್ಬಿಟ್ಟು. ಬಿರಿಯಾನಿ ಎಲ್ಲ ತಿನ್ಬೋದು, ಯಾಕೆ ಅಂತ ಅಂದರೆ ಇಲ್ಲಿ ಏನು ಸಪ್ರೇಟಾಗಿ ಹೊರಗಡೆಯಿಂದ ಏನು ತಂದಿರಲ್ಲ, ಸೊ ಹಾಗಾಗಿ ಮನೆಯಲ್ಲೇ ಮಾಡಿರೋ ಅಂಥದ್ದು ಅದನ್ನು ತಿಂತಾಳೆ. ಇನ್ನು ಜಾಸ್ತಿ ಏನು ಕ್ವಾಂಟಿಟಿ ಅದನ್ನು ಕೂಡ ಕೊಡೋಕ್ಕೆ ಹೋಗಲ್ಲ. ಕೆಲವೊಂದು ಅಡುಗೆಗಳು ಮನೆಯಲ್ಲಿ ಯಾವ್ದು ಕೊಡಬೇಕು ಕೊಡಬಾರ್ದು ಅನ್ನೋದನ್ನೆಲ್ಲ ನೋಡಿಕೊಂಡು ಮನೆಯಲ್ಲಿ ಕೊಡ್ತಾರೆ. ಇನ್ನು ಅವತ್ತು ಚಿಕನ್ ಬಿರಿಯಾನಿನೂ ಕೂಡ ತಿಂದ್ಬಿಟ್ಟು ಅವಳು ಕೂಡ ಪಾಪ ಅಳ್ತಿತ್ತು ಅಂತ ಬೇಗ ಬೇಗನೆ ಹೊರಗಡೆ ಹೋದ್ಲು. ಇನ್ನು ನ ಇಲ್ಲಿ ಅದಾದಮೇಲೆ ಕಬಾಬ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಚಿಕನ್ ಎಲ್ಲ ಸಪ್ರೇಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇವತ್ತು ಏನೇನೆಲ್ಲ ರೆಸಿಪಿ ಮಾಡ್ತಾ ಇದ್ದಾರೆ ಅಲ್ವಾ, ಮಟನ್ ಸಾಂಬಾರು, ಆಮೇಲೆ ಚಿಕನ್ ಫ್ರೈ, ಆಮೇಲೆ ಕೈಮಾ ಉಂಡೆ ಮಾಡ್ತಾಯಿದ್ದಾರೆ ಸ್ವಲ್ಪ ಕ್ವಾಂಟಿಟಿನಲ್ಲೇ ಕೈಮಾ ಉಂಡೆ ಸಾಂಬಾರು, ಅದಾದಮೇಲೆ ಕಬಾಬು, ಬೋಟಿ ಗೊಜ್ಜು. ಸೊ ಇಷ್ಟನ್ನು ಮಾಡ್ತಾಯಿದ್ದಾರೆ. ಇನ್ನು ಬೆಳಗ್ಗೆ ತಿಂಡಿಗೆ ಅಂತ ಅಂದ್ಬಿಟ್ಟು ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎರಡೂ ಕೂಡ ಮಾಡಿದರು. ಸೊ ಇಷ್ಟು ರೆಸಿಪೀಸ್ನ ಮಾಡ್ತಾಯಿದ್ದಾರೆ. ಸೊ ಎಲ್ಲನೂ ಕೂಡ ಆಲ್ಮೋಸ್ಟ್ ನಮ್ಮ ಚಿಕ್ಕಮ್ಮನೇ ಮಾಡಿದ್ದಿದ್ದು. ಇನ್ನು ನಮ್ಮಮ್ಮ ಬಂದು ಅಡುಗೆ ಏನೇನೆಲ್ಲ ಹೆಲ್ಪ್ ಬೇಕೋ, ಮಸಾಲೆ ರುಬ್ಕೊಡೋದಾಗಿರ್ಬೋದು, ಅದನ್ನೆಲ್ಲ ಮಮ್ಮಿ ಮಾಡಿಕೊಡ್ತಾಯಿದ್ರು. ಇನ್ನು ನಮ್ಮ ಅಜ್ಜಿಗಂತೂ ಪ್ರತಿ ವರ್ಷ ಅವರೇ ಮಾಡ್ತಾಯಿದ್ದಿದ್ದು. ಬಟ್ ಈ ವರ್ಷ ನಮ್ಮ ಚಿಕ್ಕಮ್ಮ ಬಂದಿದ್ದಾರಲ್ವ, ಸೊ ನಮ್ಮ ಚಿಕ್ಕಮ್ಮನೇ ಮಾಡ್ತಾಯಿದ್ದಾರೆ.
ಇವಾಗ ಮಸಾಲೆಗೆಲ್ಲ ಏನೇನು ಬೇಕೋ ಎಲ್ಲನೂ ಕೂಡ ನಮ್ಮ ಚಿಕ್ಕಮ್ಮ ರೆಡಿ ಮಾಡಿಕೊಟ್ಟಿದ್ರು. ಅದಕ್ಕೆ ನಮ್ಮ ಚಿಕ್ಕಪ್ಪ ಕೂತ್ಕೊಂಡೆಲ್ಲ ಮಸಾಲೆ ಗ್ರೈಂಡ್ ಮಾಡಿಕೊಡ್ತಾಯಿದ್ರು. ಇನ್ನು ಜೀವನ್ ಇವಾಗ ನಮ್ಮ ಮನೆಯಲ್ಲಿ ಕಬಾಬ್ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಜೀವನ್ ಕೈಯಲ್ಲೇ ಕಬಾಬ್ ಎಲ್ಲನೂ ಕೂಡ ನಮ್ಮಪ್ಪ ಕಲಸಿಸಿದ್ರು. ಏನಕ್ಕೆ ಅಂತಂದರೆ ಯೂಶ್ವಲಾಗಿ ಜೀವನ್ ಕಬಾಬ್ನ ತುಂಬ ಚೆನ್ನಾಗಿ ಮಾಡ್ತಾರೆ, ಚಿಕನ್ ಕಬಾಬು. ಸೊ ಹಾಗಾಗಿ ನೀವು ಮಾಡಿ ಚೆನ್ನಾಗಿ ಮಾಡ್ತೀರಾ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಫುಲ್ ಏನು ಮ್ಯಾರಿನೇಟ್ ಎಲ್ಲ ಮಾಡಿಸ್ಬೇಕು, ಅದನ್ನೆಲ್ಲ ಜೀವನ್ ಕೈಲೇ ಪಾಪ ಮಾಡಿಸಿದ್ರು. ಸೊ ಕಬಾಬ್ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಇನ್ನು ನಮ್ಮ ಅಜ್ಜಿನೂ ಕೂಡ ಅವ್ರು ಏನು ಹೆಲ್ಪ್ ಮಾಡೋಕ್ಕಾಗತ್ತೆ ಅದನ್ನು ಕೂಡ ಮಾಡಿಕೊಡ್ತಾಯಿದ್ರು. ಕಾಯಿ ಕಟ್ ಮಾಡ್ಕೊಡೋದಾಗಿರ್ಬೋದು, ಈ ರೀತಿಯಾಗಿ ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ತಾಯಿದ್ರು. ನನಗಂತೂ ಕಾಲು ಸ್ವೆಲ್ಲಿಂಗ್ ಇರೋದ್ರಿಂದ ನಾನೇನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಮಾಮೂಲಿ ಅವ್ರು ಏನು ಹೇಳ್ತಾರೆ ಅದನ್ನು ನನ್ನ ಕೈಲಾದರೆ ಮಾಡ್ತಾಯಿದ್ದೆ ಅಷ್ಟೇನೆ. ಇನ್ನು ಜಾಸ್ತಿ ಓಡಾಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ ನನಗೆ. ಅದೇನೋ ಒಂದೆರಡು ದಿನದಿಂದ ಜಾಸ್ತಿ ಕೆಲಸ ಇದ್ದಿದ್ದಕ್ಕೂ ಏನೋ ಮನೆಯಲ್ಲಿ ನನಗೆ ಒಂಥರ ತುಂಬ ಟಯರ್ಡ್ ಫೀಲ್ ಆಗೋಗ್ಬಿಟ್ಟಿತ್ತು. ಸೊ ಮನೆಯಲ್ಲೂ ಏನಂತ ಕೆಲಸ ನನಗೆ ಹೇಳ್ತಿರ್ಲಿಲ್ಲ, ಎಲ್ಲ ಅವರವರೇ ಮಾಡ್ಕೊಳ್ತಾಯಿದ್ರು. ಇನ್ನು ನಮ್ಮಮ್ಮ ಪಾತ್ರೆ ಎಲ್ಲ ಇತ್ತು ಅಂದ್ಬಿಟ್ಟು ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದರು. ಇನ್ನು ಇಲ್ಲಿ ಇವಾಗ ಕುತ್ಕೊಂಡು ಅವರೇ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿಕೊಡ್ತಾಯಿದ್ರು. ಇನ್ನು ಇಲ್ಲಿ ಬೇಗ ಬೇಗನೆ ಅಡುಗೆ ಎಲ್ಲ ಆಗಬೇಕಲ್ವ. ಆಲ್ಮೋಸ್ಟ್ ಒಂದು ಹತ್ತು ಮುಕ್ಕಾಲು ಅಷ್ಟೊತ್ತಿಗೆಲ್ಲ ಸಾಂಬಾರು ರೆಡಿಯಾಗಿ ಹೋಗ್ಬಿಟ್ಟಿತ್ತು. ಇನ್ನು ಚಿಕನ್ ಫ್ರೈ ಎಲ್ಲ ಮಾಡ್ಕೋಬೇಕಾಗಿತ್ತಲ್ವ, ಅದಕ್ಕೆಲ್ಲ ಏನು ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು ಅದ್ರದ್ದೆಲ್ಲ ಮಸಾಲೆ ಗ್ರೈಂಡ್ ಮಾಡ್ಕೊಳ್ಳೋದೆಲ್ಲ ಮಾಡ್ಕೊತಾಯಿದ್ರು. ಇನ್ನು ಮಂಜೋರು ಕೂಡ ಬಂದಿದ್ದರು. ಮಂಜೋರು ಮತ್ತು ಅವ್ರ ಫ್ರೆಂಡು ಇಬ್ಬರು ಕೂಡ ಬಂದಿದ್ದರು. ಸಾಂಬಾರಲ್ಲಿ ಏನು ರೆಡಿ ಆಗಿತ್ತು ಅದನ್ನೆಲ್ಲ ಅವರೇ ಇಳಿಸ್ಕೊಂಡು ಕೊಟ್ಟರು. ಇನ್ನು ನಾನು ಮತ್ತು ಜೀವನ್, ಅಪ್ಪು ಮೂರು ಜನ ಕೂಡ ಡಿ ಮಾರ್ಟಿಗೆ ಬಂದ್ವಿ. ಐಸ್ ಕ್ರೀಮ್ ಆಗಿರ್ಬೋದು, ಆಮೇಲೆ ಮಿರಿಂಡಾ, ಸ್ಪ್ರೈಟ್ ಇದನ್ನೆಲ್ಲ ತೊಗೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ನಮ್ಮನೆ ನಿಯರ್ ಬೈ ಇರೋದ್ರಿಂದ ನಾವೇನು ಆರಾಮಾಗಿ ವಾಕೇಬಲ್ಲೇ ಬರ್ಬಿಡ್ಬೋದು. ಬಟ್ ನಾವು ಅವತ್ತು ಗಾಡಿನಲ್ಲೇ ಬಂದ್ವಿ. ಏಕೆಂದರೆ ಮೊದಲೇ ಹೇಳಿದಾಗೆ ನನಗೆ ಆಗ್ತಿರ್ಲಿಲ್ಲ ವಾಕ್ ಮಾಡೋದಕ್ಕೆ. ಸೊ ಹಾಗಾಗಿ ನಾನು, ಜೀವನ್ ಮತ್ತು ಅಪ್ಪು ಮೂರು ಜನ ಗಾಡೀಲಿ ಬಂದು ಏನೇನು ಬೇಕೋ ಎಲ್ಲನೂ ಕೂಡ ತೊಗೊಂಡು ಅದಾದಮೇಲೆ ಮನೆಗೆ ಹೊರಟ್ವಿ. ಫಾರ್ the first time ನಾನು ಸೋಡಾನ ನೋಡಿದ್ದು, ನಾನು ಟೇಸ್ಟ್ ಕೂಡ ಮಾಡಿರಲಿಲ್ಲ ಅದನ್ನು. ನಾವು ಒಂದೆರಡು ಬಾಟಲ್ ತೊಗೊಂಡು ಹೋಗಿದ್ವಿ, ಟ್ರೈ ಮಾಡೋಣ ನೋಡೋಣ, ಚೆನ್ನಾಗಿದ್ರೆ ಬಂದು ಫುಲ್ಲು ಅದೊಂದು ಏನಿದೆ ಕ್ರೇಟ್ ತೊಗೊಂಡೋದ್ರೆ ಆಗುತ್ತೆ ಅಂತ. ಆಮೇಲೆ ಮನೆಗೆ ಬಂದಿದ್ದ ತಕ್ಷಣ ನಾವು ಒಂದು ಗ್ಲಾಸಲ್ಲಿ ನಿಂಬೆಹಣ್ಣು ಹಿಂಡಿ ಒಂದು ಸ್ವಲ್ಪ ಸಾಲ್ಟ್ ಪೆಪ್ಪರ್ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀವಿ. ಟೇಸ್ಟ್ ಹೆಂಗಿರುತ್ತೆ ನೋಡಿಬಿಟ್ಟು ಆಮೇಲೆ ತೊಗೊಂಬರೋಣ ಅಂತ ಅಂದ್ಬಿಟ್ಟು. ಎಲ್ರಿಗೂ ತುಂಬಾ ಇಷ್ಟ ಆಯಿತು ಅದು. ಸೊ ಹಾಗಾಗಿ ನಾವು ಮತ್ತೆ ಹೋಗ್ಬಿಟ್ಟು ಜೀವನು ಮತ್ತು ನಾನು ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಜೀವನ್ ಹೇಳಿದ್ರು, ಇಲ್ಲ ನಾನೇ ಹೋಗಿ ತೊಗೊಂಬರ್ತೀನಿ ಬಿಡು ಅಂತ ಅಂದ್ಬಿಟ್ಟು ಮತ್ತೆ ಜೀವನ್ ಹೋಗಿ ಒಂದು ಕ್ರೇಟ್ನ ತೊಗೊಂಬಂದರು. ಇನ್ನೇನು ಎಲ್ರಿಗೂ ಆಗುತ್ತೆ. ಯೂಶ್ವಲಾಗಿ ನಾನ್ ವೆಜ್ ಎಲ್ಲ ತಿಂದಮೇಲೆ ಒಂದು ಸ್ವಲ್ಪ ಅದು ಏನಂದರೆ ಜೀರ್ಣ ಆಗಲ್ಲ ಅನ್ನೋ ಥರನೇ ಅನ್ನಿಸ್ತಾ ಇರುತ್ತೆ. ಸೊ ಸೋಡಾ ಕುಡಿದಾಗ ಒಂದು ಸ್ವಲ್ಪ ಆರಾಮಾಗಿರುತ್ತೆ ಅಂತ ಅಂದ್ಬಿಟ್ಟು ಸೊ ಮತ್ತೆ ಹೋಗಿ ಒಂದು ಕ್ರೇಟ್ನ ತೊಗೊಂಡು ಬಂದರು. ಇನ್ನು ಮಂಜೋರ ಅಮ್ಮ ಕೂಡ ಬಂದರು. ಸೊ ಅವರು ಮತ್ತು ಅವ್ರ ಅಪ್ಪ ಇಬ್ಬರೂ ಕೂಡ ಹೋಗಿ ಪಾಪುನ ಮಾತಾಡಿಸ್ತಾ ಇದ್ದಾರೆ. ಆ ಪಾಪು ಅಂತೂ ಅವತ್ತಿನ ದಿನ ಎಷ್ಟು ಸೈಲೆಂಟಾಗಿದ್ದ ಅಂತಂದರೆ ಅವ್ನ ಪಾಡಿಗೆ ಅವ್ನು ಹಾಲು ಕುಡಿಯೋದು, ಮಲ್ಕೊಳ್ಳೋದು, ಇಷ್ಟೇ ಅವ್ನ ಕೆಲಸ. ಜಾಸ್ತಿ ಹಠನೂ ಮಾಡಲಿಲ್ಲ ಅವನು, ಆರಾಮಾಗಿದ್ದ. ಮತ್ತು ಯಾರು ಎತ್ಕೊಂಡ್ರು ಕೂಡ ಆರಾಮಾಗಿ ಅವ್ರ ಜೊತೇಲಿ ಇರ್ತಿದ್ದ. ಏನೂ ಅವತ್ತಿನ ದಿನ ಹಠ ಮಾಡಲಿಲ್ಲ. ನಮಗೆ ಒಂಥರ ಆಶ್ಚರ್ಯ ಆಗ್ತಾಯಿತ್ತು ಅದು. ಯಾಕೆ ಅಂತಂದರೆ ಯೂಶ್ವಲಾಗಿ ಬೇರೆ ಟೈಮಲ್ಲೆಲ್ಲ ಸ್ವಲ್ಪ ಮಕ್ಕಳು ಕ್ರಾಂಕಿಯಾಗಿರ್ತಾರೆ, ಬಟ್ ಅವತ್ತಿನ ದಿನ ಜನ ಸೇರಿದಾಗ ಇನ್ನೂ ಜಾಸ್ತಿ ಅಳ್ತಾನೇನೋ ಅಂತ ಅಂದ್ಕೊಂಡ್ವಿ. ಬಟ್ ಆರಾಮಾಗೇ ಇದ್ದ ಅವನು. ಇನ್ನು ಇವಾಗ ಚಿಕನ್ ಫ್ರೈ ಕೂಡ ರೆಡಿಯಾಗಿತ್ತು, ಮತ್ತು ಬೋಟಿ ಗೊಜ್ಜು ಕೂಡ ರೆಡಿಯಾಗಿತ್ತು. ಇವಾಗ ನಮ್ಮ ಚಿಕ್ಕಮ್ಮ ಒಂದು ಸ್ವಲ್ಪ ಮಟನ್ನ ತೊಗೊಂಡು ಕೈಮಾನ ಅವರೇ ಮಾಡ್ಕೊತಾ ಇದ್ದಾರೆ ಕೈಮಾ ಉಂಡೆಗೆ. ಸೊ ಆಲ್ಮೋಸ್ಟ್ ಎಲ್ಲ ಅಡುಗೆಗಳು ಪ್ರಿಪೇರ್ ಆಗೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಒಂದು ಹನ್ನೆರಡೂವರೆ ಒಂದು ಗಂಟೆನೇ ಆಗಿತ್ತು. ಎಲ್ಲರೂ ಕೂತ್ಕೊಂಡು ಇವಾಗ ಊಟ ಮಾಡ್ತಾ ಇದ್ದಾರೆ. ಟೆರೇಸ್ ಮೇಲೇ ಪಪ್ಪ ಪೆಂಡಲೆಲ್ಲ ಹಾಕ್ಸಿದ್ರು. ಸೊ ಊಟಕ್ಕೆಲ್ಲ ಅಲ್ಲೇ ಅರೇಂಜ್ ಮಾಡಿದ್ರಲ್ವ, ಅಲ್ಲೇ ಊಟಕ್ಕೆಲ್ಲ ಬಡ್ಸೋದಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಎಲ್ಲ ತೊಗೊಂಡೋಗಿ ಮೇಲ್ಗಡೆ ನನ್ನ ತಮ್ಮ ಆಗಿರ್ಬೋದು, ಆಮೇಲೆ ಅಭಿ ಎಲ್ಲರೂ ತೊಗೊಂಡೋಗಿ ಮೇಲೆ ಊಟಕ್ಕೆಲ್ಲ ಕೊಟ್ಟರು. ಸೊ ಪಪ್ಪನೇ ಊಟನ ಬಡಿಸ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಇತ್ತು. ಎಲ್ಲ ರೆಸಿಪೀಸು ಕೂಡ ತುಂಬಾ ಚೆನ್ನಾಗಾಗಿತ್ತು. ಎಲ್ಲನೂ ಸ್ವತಃ ನಮ್ಮ ಚಿಕ್ಕಮ್ಮನೇ ಮಾಡಿದ್ದಿದ್ದು. ನಾವು ಕೂಡ ಎಲ್ರದ್ದು ಊಟ ಆಗಿ ನಾವು ಊಟ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಒಂದು ಎರಡು ಗಂಟೆನೇ ಆಗೋಗ್ಬಿಟ್ಟಿತ್ತು. ಬೆಳಗ್ಗೆ ಒಂದು ಸ್ವಲ್ಪ ಚಿಕನ್ ಬಿರಿಯಾನಿ ಎಲ್ಲ ತಿಂದಿದ್ದು ಲೇಟೇ ಅಲ್ವಾ, ಸೊ ಹಾಗಾಗಿ ನಾವು ಊಟ ಮಾಡೋ ಅಷ್ಟೊತ್ತಿಗೆ ಲೇಟ್ ಆದ್ರೂ ಪರವಾಗಿಲ್ಲ ಅನ್ನೋ ಥರ. ಇನ್ನು ನನಗೆ ಯಾವ್ಯಾವ ರೆಸಿಪಿ ಬೇಕೋ ಅದನ್ನಷ್ಟೇ ಹಾಕ್ಸ್ಕೊಂಡು ನಾನು ಊಟ ಮಾಡಿಕೊಂಡೆ. ಇನ್ನು ಯಾವ್ದು ಬೇಡ ಅದನ್ನು ನನ್ನ ಪಕ್ಕದ <laughs> ಜೀವನ್ ಇರ್ತಾರಲ್ವ ಅವ್ರಿಗೆ ಎಲ್ಲನೂ ಹಾಕ್ಬಿಟ್ಟಿದ್ದೆ. ಸೊ ಹಾಗಾಗಿ ಲಾಸ್ಟ್ ಊಟ ಮಾಡಿದ್ಮೇಲೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಇವಾಗ ಎಲ್ಲರೂ ಕೂಡ ಗೆಸ್ಟ್ ಬಂದಿದ್ದರು, ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಊಟ ಎಲ್ಲ ಮಾಡಿದ್ದಾಯಿತು. ಇವಾಗ ಜಾತ್ರೆಗೆ ಹೋಗಬೇಕಲ್ವ, ಇನ್ನು ಲಾಸ್ಟ್ ಇಯರ್ ಕೂಡ ಜಾತ್ರೆಗೆ ಹೋಗೋದಕ್ಕಾಗಲಿಲ್ಲ. ಲಾಸ್ಟ್ ಇಯರು ಕೊಂಡ ತುಳಿದ್ಬಿಟ್ಟು ಕಾಲೆಲ್ಲ ಫುಲ್ ಸುಟ್ಬಿಟ್ಟಿತ್ತು ನಂದು. ಸೊ ಜಾತ್ರೆಗೆ ಹೋಗೋದಕ್ಕೆ ಆಗಿರಲಿಲ್ಲ. ಇನ್ನು ಈ ವರ್ಷನಾದರೂ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಎಲ್ರದ್ದು ಊಟ ಆದಮೇಲೆ ನಾವು ಕೂಡ ಜಾತ್ರೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಜಾತ್ರೆ ಯಾವ ರೀತಿ ಇತ್ತು ಮತ್ತು ಯಾರ ಜೊತೆ ಹೋಗಿದ್ವಿ ಅನ್ನೋದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.